ಭೂಮಿ, ಇವತ್ತು ಊರಿಗೆ ಹೋಗೋಣವಾ?
ಹಾಂ, ಆಮೇಲೆ ಹೋಗೋಣ ಸಾಯಂಕಾಲದಿಂದ. ಅತ್ತೆ ಹೋಗಿ ಬರಮ್ಮ, ಮದುವೆ ಆದಾಗಿಂದ ಹೋಗಿಲ್ಲ, ಹೋಗಿ ನಿಮ್ಮಪ್ಪ ನಿಮ್ಮಮ್ಮನ ಮಾತಾಡಿಸ್ಕೊಂಡು ಬಾ ಅಂತ ಹೇಳೈತೆ. ಆಮೇಲಿಂದ ಹೋಗಿ ಬರೋಣ, ಹೋಗಿ ನಾಳೆಕ್ಕಿದ್ದು ನಾಡ್ದು ಬರೋಣ ನಾಳೆಗೆ, ಯಾಕಂದ್ರೆ ಮಂಗಳವಾರ ನಾಡ್ದು ಬಂದ್ಬಿಡೋಣ.
ಅಣ್ಣವರು ಇವತ್ತು ಬರ್ತಾರಂತೆ, ಇವತ್ತು ನೈಟ್ ಬಂದ್ಬಿಡ್ತಾರೆ ಅವರು. ಎಲ್ಲ ಟ್ರಿಪ್ ಹಾಕ್ಕೊಂಡು ಅವರು ಬಂದ್ಬಿಡ್ತಾರೆ.
ಸಡನ್ನಾಗಿ ಮದುವೆ ಆಗೋದು ಅವ್ರೊಬ್ರಿಗೇನಾ ಗೊತ್ತಿರೋದು ಚಂದು? ನಮಗೂ ಗೊತ್ತಿಲ್ವಾ? ನಾವು ರಾತ್ರಿ ರಾತ್ರಿ ನಮಗೂ ಮದುವೆ ಆಗಿ ಬರೋದು ಗೊತ್ತೈತೆ ಕಣೋ. <laughs> ನಾವು ಹೆಂಗ್ ಮದುವೆ ಆಗಿದ್ವಲ್ವಾ?
ಅಯ್ಯೋ, ನಾನೇ ದೊಡ್ಡಿದು ಅಂತ ಅಂದ್ಕೊಂಡ್ರೆ ಅವ್ರಿಗಿನ್ನ ದೊಡ್ಡ ದೊಡ್ಡವ್ರು ಇರ್ತಾರೆ. ಇವಾಗ ವಯಸ್ಸಲ್ಲಿ ಚಿಕ್ಕವರಾದ್ರೂ ಬುದ್ಧಿಯಾಗ ದೊಡ್ಡವರಾಗಿರ್ತಾರೆ. ಮರಕ್ಕಿನ್ನ ಮರ ದೊಡ್ಡವಿರ್ತವೆ. ಯಾರಿಗೇನು ಹೆದ್ರ್ಕೊಳ್ಳೋ ಅಂಥದ್ದೇನಿಲ್ಲ ಬಾ ಸುಪ್ಪು.
ನಡೀರಿ ಒಳಗೆ ಸುಮ್ಮನೆ ಹೋಗೋಣ. ನಾವು ಇಲ್ಲಿ ಸ್ಕೋಪ್ ಕೊಡಕ್ಕೆ ಬಂದವೆ, ಇಲ್ಲಿ ನಮ್ಮ ಮುಂದೆ ಬಿಲ್ಡಪ್ ಕೊಡಕ್ಕೆ ಬಂದಿದೆ ಮದುವೆ ಆಗಿದೀವಿ ಅಂತ. ಏನು ನಾವು ಒಬ್ರೇನೆ ರಾತ್ರಿ ರಾತ್ರಿ ಮದುವೆ ಆಗಿ ಬರೋದು, ನಾನು ಒಬ್ಬನೇ ಗ್ರೇಟ್ ಅಂತ ಅನ್ಕೊಬಿಟ್ಟಿದ್ದಾರೆ ಜನ. ಅಯ್ಯೋ, ಎಂತೆಂಥವ್ರು ಇರ್ತಾರಪ್ಪ. <laughs> ಈಗ ಗೊತ್ತಾಗೈತೆ ನಾವಿಬ್ರು ಮದುವೆ ಆಗಿರೋದಕ್ಕೆ ಜನಗಳಿಗೆ ಮುಖಕ್ಕೆ ಕೊಡ್ದಂಗೆ ಆಗೈತೆ ಚಂದು. ಇವಳು ಮದುವೆ ಯಾರೂ ಆಗೋದಿಲ್ಲ, ಇವಳು ಹಿಂಗೆ ಇರ್ತಾಳೆ ಅಂತ ಹೇಳಿ ಎಷ್ಟೋ ಜನ ಖುಷಿ ಪಡ್ತಾ ಇದ್ರು. ಯಾವನೋ ಒಬ್ಬ ಮದುವೆ ಆಗ್ಲಿಲ್ಲ ಅಂತೇಳಿ ಜೀವನ ಹಾಳು ಮಾಡ್ಕೊಂಡು ಕುತ್ಕೊಳಕ್ಕಾಗುತ್ತಾ? <laughs> ಅಯ್ಯೋ, ನಮಗೆ ಎಂಜಾಯ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತೆ, ಹೆಂಗ್ ಇರ್ಬೇಕು ಅನ್ನೋದು ಗೊತ್ತೈತೆ. ಅಯ್ಯೋ, ನಮ್ಮಪ್ಪ ನಮ್ಮಮ್ಮನೇ ಕೇಳಲ್ಲ ನನ್ನ, ಬೇರೆ ಯಾವನ್ ಏನ್ ಕೇಳ್ಬೇಕು ನನ್ನ? ಯಾವನ್ ಏನ್ ಕೇಳೋ ಅಂಥದ್ದೇನಿಲ್ಲ. ನನಗೂ ಮದುವೆ ಆಗೋದು ಗೊತ್ತೈತೆ, ನನಗೂ ನನ್ನ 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 ಹೆಂಗಿರ್ಬೇಕು ಅನ್ನೋದು ನನಗೂ ಗೊತ್ತೈತೆ. ನಾನು ರಾತ್ರಿ ರಾತ್ರಿನೇ ಮದುವೆ ಆಗಿ ಬಂದೆ, ಅವನೊಬ್ನೇ ಆಗಿ ಬರೋದು ಅಲ್ಲೋಪರು.
ಬಾರಪ್ಪ ಅತ್ಲಕ್ ಸುಪ್ಪು, ಬಾ, ಸುಮ್ಮನೆ ಯಾಕೆ?
ಇಲ್ಲ, ನಾನು ಅವ್ನಿಗೆ ಹೇಳ್ತೀನಿ, ಏ ಯಶು, ನೀನು ಒಬ್ನೇ ಅಲ್ಲ ಕಣೋ ರಾತ್ರಿ ರಾತ್ರಿ ಮದುವೆ ಆಗಿ ಬರೋದು, ನಾನು ಆಗ ಬಂದಿದ್ದೀನಿ ಕಣೋ, ಇವಾಗ ನಾನು ಆಗ ಬಂದಿದ್ದೀನಿ. ಏನು ಹೇಳ್ತೀಯ ಇದಕ್ಕೆ? ನೀನೇನು ಅನ್ಕೊಂಡಿದ್ದೆ, ಇವಳು ಮದುವೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ ಅಲ್ವಾ ನೀನು? ನಾನು ರಾತ್ರಿ ರಾತ್ರಿ ಮದುವೆ ಆಗಿ ಬಂದಿದ್ದೀನಿ ನೋಡು, ಮದುವೆ ಆಗಿ ನೀನು ಒಂದು ಸ್ಕೋಪ್ ಕೊಡೋದಕ್ಕೆ ಬಂದಿದ್ದೀನಿ. ಆ ಮುಷ್ಣಿ ನೋಡು, ಒಂದಿ ಮುಷ್ಣಿ ಇದ್ದಂಗೈತಿ. ಒಂದಿ ಮುಷ್ಣಿ ಒಂದಿ ಮುಷ್ಣಿ ಇದ್ದಂಗೈತಿ. ಒಂದಿ ಮುಷ್ಣಿ ಬಿಟ್ಕೊಂಡು ಇಲ್ಲೇನು ಹೇಳಕ್ ಬಂದಿದ್ಯಾ? ಹೋಗಿ ಮುಚ್ಕೊಂಡು ಮರ್ಯಾದೆ ಗೆಟ್ಟಾಳೆ. ಥೂ, ಅಲ್ಲ ನಿಂದೊಂದು ಬಾಳ, ನಿನ್ ಬಾಳ ನಾಯಿನೂ ಬಾಳ ಮಾಡಲ್ಲ. ನಿಂದೊಂದು ಬಾಳೇನಿ ಅಲ್ಲ, ನಿನ್ಗೆಲ್ಲಾನ ಹೋದ್ರೆ ಮರ್ಯಾದೆ ಇರುತ್ತೆ ಅನ್ಕೊಂಡಿದ್ಯಾ? ಥೂ.
ಇಲ್ಲಡಮ್ಮ, ನೀನು ಏನೇ ಅನ್ನು, ಯಾರ್ಗೆ ಯಾರೇ ಬೈದ್ರೂ ಅವ್ರ ವಿರೋಧಿಗಳು ಅವ್ರಿಗೆ ಕೆಟ್ಟದಾಗೆ ಕಾಣೋದು. ಚೆನ್ನಾಗಿ ಕಂಡ್ರೆ ಈ ವಿರೋಧಿಗಳ ಹತ್ರ ಯಾರಮ್ಮ ಜಗಳ ಮಾಡ್ಕೊಳ್ತಾರೆ? ನಿನಗೆ ನೀನು ಸರಿಯಾಗಿದ್ದೀನಿ ಅಂತ ನಿನಗೆ ಅನ್ನಿಸ್ಬೋದು. ನೀನು ನಿಮ್ಮ ಅಪ್ಪ ನಿಮ್ಮಮ್ಮ ಏನು ಕರ್ಕೊಂಬರ್ದಲ್ಲೇನೆ ನೀನು ಯಾಕೆ ಇವನು ಮದುವೆ ಆಗಿದೆಯಾ? ನಿನ್ನಲ್ಲಿ ಏನು ಮಿಸ್ಟೇಕ್ ಐತೆ? ನಿನ್ನಲ್ಲಿ ಏನು ಮಿಸ್ಟೇಕ್ ಐತೆ? ಯಾಕೆ ಓಡ್ ಬಂದು ನೀನು ಇವನ ಜೊತೆ ಮದುವೆ ಆಗಿದೆಯಾ? ನೀನೇನೋ ಮಿಸ್ಟೇಕ್ ಇರೋದಕ್ಕೆ ತಾನೇ ಮದುವೆ ಆಗಿರೋದು. ನೀನು ನೀನು ಸರಿಯಾಗಿದ್ದೀನಿ ಅಂತ ನಿನಗೆ ಅನ್ನಿಸ್ಬೋದು. ನೀನು ಇವಳ ಬಗ್ಗೆ ಕೆಟ್ಟ ಮಾತಾಡ್ಬೋದು. ನೀನು ಹೆಂಗಿದೀಯ ಅಂತ ಫಸ್ಟ್ ನೋಡ್ಕೊ. ಏಯ್ ಲೋಫರ್, ಏನಿಲ್ಲ ನೋಡಿ ತೆಗ್ದು ಬಾರಿಸ್ಬಿಡ್ತೀನಿ. ನೀನು ಏನೋ ಏನೋ ಅವಳು ನಂಬೋದು ನೀನು, ಅವಳನ್ನ ಯಾಕೆ ಅಂಬೋದು ನೀನು?
ಸುಮ್ಮನೆ ರೀ ರೀ, ಸುಮ್ಮನೆ ರೀ, ಹೊಡಿಯಕ್ ಬಿಡಿಯಕ್ಕೆಲ್ಲ ಹೋಗ್ಬೇಡ್ರಿ, ಸುಮ್ಮನೆ ಇದ್ಬಿಡ್ರಿ. ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ. ಇಲ್ಲಿ ಯಾಕೆ ಮಾತಾಡಕ್ ಬರ್ತೀರಿ? ನಾವೇನೇನು ಕೇಳಿದ್ವಾ ನಿಮ್ಮನ್ನ? ಏನಾದ್ರೂ ಹೇಳಿದ್ವಾ? ಅಲ್ಲ, ಇನ್ನು ಯಾವ ಮುಖ ಇಕ್ಕೊಂಡು ಇಲ್ಲಿ ಸುತ್ತಾಡಕ್ ಬಂದಿದ್ದೀರಾ? ಥೂ, ನಾಚಿಕೆ ಮಾನ ಮರ್ಯಾದೆ ಇಲ್ದವು. ನೀನೇನು ನೀನು ನನ್ಗೆ ಹೇಳೋದು? ನಾನು ನಮ್ಮಪ್ಪ ನಮ್ಮಮ್ಮನಾದ್ರೂ ಕೇಳ್ಕೊಂಬತ್ತೀನಿ, ನಾನು ಹೆಂಗಾದ್ರೂ ಬಂದು ಮದುವೆ ಆಗ್ತೀನಿ. ನೀನು ಯಾ ಲೋಫರ್ ಹೇಳಕ್ ನನಗೆ? ಹೋಗಿ ನಿಮ್ಮಮ್ಮ ಇನ್ನೇನೆ ನೀನು ಬಿಟ್ಟು ಬಂದು ಈಗ ಇವಳ ಬೇರೆ ಯಾವನ್ಗೋ ಬಸ್ರಿ ಆಗಿರೋಳ ಹತ್ರ ಮದುವೆ ಆಗಿ ಸಂಸಾರ ಮಾಡಕ್ ಬಂದಿದೆಯಲ್ಲ, ಯಾವೊಂದೋ ಹೆಸರು, ಯಾವೊಂದೋ ಬಸ್ರು, ಈ ಒಂದು ಹೆಸರು. ಹೋಗು ಮುಚ್ಕೊಂಡು.
ಅದೇ ಮತ್ತೆ ಯಾವ ಮಕ ಇಟ್ಕೊಂಡು ಹೇಳಕ್ ಬಂದವನು ಇಲ್ಲಿ? ಹಾಂ, ಯಾವನ್ಗೋ ಬಸ್ರಾಗಿದ್ದಾಳೆ, ಇವನ್ದು ಹೆಸ್ರು ಇವನ ಹೆಸ್ರು ಇಕ್ಕಕ್ಕೆ ಬಂದವನಿ. ಏ ಹೋಗಲೇ ಲೋಪರ್, ಥೂ, ನಾಚಿಕೆ ಮಾನ ಮರ್ಯಾದಿದ್ರೆ ಸರಿ ಲೋಪರ್ ನನ್ನ ಮಗನೇ.
ಅಲ್ಲ, ಏನಂತ ಇವಳ್ದು? ಇಲ್ಲಿ ಯಾಕೆ ಬರ್ತಾಳಂತ ಆಗ್ಲಲ್ಲ ನನ್ನ ಮನೆ ಬಾಗ್ಲಿಗಳು, ಮನ ಮರ್ಯಾದೆ ಇಲ್ದಾಳು. ಲಕ್ಕ, ನಿನ್ ಯಾರು ಮದ್ವೆ ಆಗೋದಿಲ್ಲ ಅಂತ ಹೇಳ್ತಿದ್ದಲ್ಲ, ನೋಡ್ ಮದ್ವೆ ಆಗಿದ್ದೀನಿ. ಏನು ನಿನ್ ಮಗ ಒಬ್ನೇ ರಾತ್ರಿ ರಾತ್ರಿ ಮದ್ವೆ ಆಗಿ ಬರೋದು? ನಾನು ಮದ್ವೆ ಆಗಿ ಬರೋದ್ ಕಂಡಿದ್ದೀನಿ, ನಾನು ರಾತ್ರಿ ರಾತ್ರಿ ಮದ್ವೆ ಆಗಿ ಬಂದಿದ್ದೀನಿ. ಏನ್ ನಿನ್ ಮಗ ಮದ್ವೆ ಆಗಿದ್ದೀನಿ ಅಂತ ನನ್ನ ಮುಂದೆ ಸ್ಕೋಪ್ ಕೊಡ್ತಾ ಇದ್ದ, ಇವಾಗ ನಾನು ಅವನ ಮುಂದೆ ಸ್ಕೋಪ್ ಕೊಡೋದಕ್ಕೆ ಬಂದಿದ್ದೀನಿ. ನಾಯಿ ಬಾಳು ಹೋಗು. ಹ್ಞೂ, ಏನು ಹೇಳಕ್ ಬಂದಿದ್ಯ? ಅಲ್ಲ, ಇವ್ನು ನಿನ್ನ ಯಾವ ಮಕ ಇಕ್ಕೊಂಡು ಅವಳ ಮದ್ವೆ ಆಗಿ ಅವನಿ ಥೂ. ಅಲ್ಲ ಅಲ್ಕ, ಇವನಿ ಮರ್ಯಾದೆನ ಬೇಡ್ವಿ.
ನನ್ನ ಇಷ್ಟ ಅದು, ನೀವೇನು ಹೇಳ್ಬೇಕು? ನನ್ನ ಇಷ್ಟ, ಇಷ್ಟ ಆಗಿರೋನು ಹೋಗಲೇ ಲೋಪರ್ ನನ್ನ ಮಗ.
ಏ ಸುಮ್ಮನೆ ಬರ್ರಿ, ಮಾನ ಮರ್ಯಾದೆ ಬಿಟ್ಟಿರೋರ್ತಾಗಿ ಏನು ಮಾತಾಡೋದು? ಅವು ನಾಯಿಗಳು ಅವು ಮಾತಾಡ್ತಾ ಇರ್ತವೆ, ಅವಕ್ಕೇನು ಮಾನ ಮರ್ಯಾದೆ ಇಲ್ಲ. ಅವು ಮಾನ ಮರ್ಯಾದೆ ಇಲ್ದವು ಅವೆಲ್ಲನ ಇಷ್ಟೆಲ್ಲ ಆದ್ಮೇಲೂ ಇನ್ನ ತಲೆ ಎತ್ಕೊಂಡು ಇಂಥವೆಲ್ಲ ಮಾತಾಡ್ಕೊಂಡು ಓಡಾಡ್ತಾ ಇದಾವಂದ್ರೆ ಇವು ಇನ್ನೆಂಥ ಮರ್ಯಾದೆ ಗೆಟ್ಟವು, ಅರ್ಥ ಮಾಡ್ಕ ಬಾ. ನಮಗೆ ಮರ್ಯಾದೆ ಐತೆ, ಮರ್ಯಾದೆಗಿರ್ಬೇಕು ನಾವು. ಇವಂತೂ ಓಟು ಬಿಟ್ಟವಂದ್ರೆ ನಾವು ಓಟು ಬಿಟ್ಟವಾಗಕ್ಕಾಗಲ್ಲ. ಬಾ, ಬರಪ್ಪ, ಸುಮ್ಮನೆ ಬಾರೋ ಬಾ, ಸುಮ್ಮನೆ ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ.
ಬಿಡು ಭೂಮಿಯಲ್ಲಿ, ನಾನು ಸರಿಯಾಗಿ ಹೇಳ್ಬೇಕು.
ಬೇಡ ನಡೀರಿ ನಡೀರಿ, ಬೇಡ ನಡಿ, ಒಳಕ್ ನಡಿ, ಒಳಕ್ ನಡಿ. <laughs> ಅವರಿಗೆ ಒಂಥರ ಇವಾಗ ಶಾಕ್ ಆಗ್ಬಿಟ್ಟೈತೆ, ಅದಕ್ಕೆ ನೋಡಿ ಹೆಂಗ್ ಹೋಗ್ತಾ ಇದಾರೆ ಒಳಗಡೆ.
ಬಾರಪ್ಪ ಸುಪ್ಪು, ನೀನು ತಲೆ ಕೆಡಿಸ್ಕೋಬೇಡ ಬಾ. ಯಾರು ಏನಾದರೂ ಅಂದ್ಕೊಳ್ಳಿ, ನೀನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು. ಇವಾಗ ನಿನ್ನ ಹೊಟ್ಟೆಲ್ಲೊಂದು ಮಗು ಐತೆ, ಸರಿನಾ? ಯಾರು ಏನಾದರೂ ಹೇಳಿ. ಮನಸೇ ಪ್ರೀತಿಯ ಮನಸೇ, ಕ್ಷಮಿಸೇ ಮನಸಾರ ಮನಸೇ, ಕೊರಳಾಗಿರುತ್ತೀನಿ ನಾನು, ನೆರಳಾಗಿ ಬರ್ತೀನಿ ಇನ್ನು. ಮನಸೇ ಮನಸೇ ಪ್ರೀತಿಯ ಮನಸೇ, ನಗಿಸುತ್ತಾ ಕೈ ಹಿಡಿದು ನಡೆಸುತ್ತಾ ಜೊತೆಯಾಗಿ ನಾ ಬಾಳುವೆ. ನಡೆವಾಗ ಕಂದಮ್ಮ ನಡುಗಿದರೆ ಬಳಸೋದೇ ಈ ತೋಳ್ಗಳ. ನನಗಿನ್ನು ಅನುಭವದ ಅರಿವಿಲ್ಲ, ತಿಳಿದಂತೆ ನೋಡಿಕೊಳ್ಳುವೆ.
ಓ ಸೂಪರ್, ನನಗಾಗಿ ಸೂಪರ್ ಆಗಿರೋ ಹಾಡು ಹೇಳ್ತಾ ಇದೀಯಾ ಚಂದು.
ನನಗಿನ್ನೂ ಅನುಭವದ ಅರಿವಿಲ್ಲ, ತಿಳಿದಂತೆ ನೋಡಿಕೊಳ್ಳುವೆ. ನಡೆವಾಗ ಕಂದಮ್ಮ ನಡುಗಿದರೆ ಬಳಸೋದೇ ಈ ತೋಳ್ಗಳ.
ಅಯ್ಯೋ ಚೆನ್ನಾಗೇ ನೋಡ್ಕೊಂತಿದ್ಯಾ ಬಿಡಪ್ಪ, ಚೆನ್ನಾಗೇ ನೋಡ್ಕೊಂತಾ ಇದೀಯ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ, ಈ ಬಂಗಾರಿ ಮಡಿಲಿನಲಿ, ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಈ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ.
<laughs> ಚಂದು ಅಂತೂ ಎಷ್ಟು ಚೆನ್ನಾಗಿ ನೋಡ್ಕೊಂತಾನಲ್ವೇ ನಮ್ಮ ಸುಪ್ಪಿನ. ಹ್ಞೂ ನಮ್ಮ, ಚೆನ್ನಾಗಿ ನೋಡ್ಕೊಂತಾನೆ. ಇಂಥ ಗಂಡ ಸಿಗಕ್ಕೆ ನಾನು ಪುಣ್ಯ ಮಾಡಿದ್ದೆ ಕಣಮ್ಮ. ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೊಂತಾನೆ.
ಸಿಂಹಾದ್ರಿ ಕುಲದಲ್ಲಿ ಸಿಂಹದ ತೌರಲ್ಲಿ ಮರಿಸಿಂಹ ಬಂದರೆ ಗೌಡ ಮೆಡಿತಾನೇ ನೋಡಲ್ಲಿ.
<laughs> ಗಂಡು ಮಗುನೇ ಆಗುತ್ತೆ ಅನ್ಸುತ್ತೆ ನನಗೆ. ಮಹಾರಾಜ ರಾಜನು ಇವನು, ಮನ ಬೆಳಗು ಸೂರ್ಯನು ಇವನು, ಅಪರೂಪ ಗುಣದವ.
ಅತ್ತೆ, ನಮ್ಮ ಸುಪ್ಪಿಗೆ ಗಂಡು ಮಗನೇ ತಾನೇ ಆಗೋದು?
ಹೆಂಗೋ ಯಾರಿಗೆ ಗೊತ್ತಪ್ಪ, ನಾನು ಗಂಡು ಮಗುನೇ ಆಗಲಿ ಅಂತ ಅನ್ಕೊಂಡಿದ್ದೀನಿ. ಹೆಣ್ಮಕ್ಳಾದ್ರೆ ಒಟ್ಟು ಯಾಕತ್ತ ಒಟ್ಟು ಖರ್ಚು, ಗಂಡು ಮಗ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಯಾವ್ದಾಗುತ್ತೋ ನೋಡೋಣ ಹೇಳು, ಗಂಡು ಮಗನೇ ಆಗಲಿ. ಹ್ಞೂ, ಗಂಡು ಮಗನೇ ಆಗುತ್ತೆ ಅನ್ಕೊಂಡಿದ್ದೀನಪ್ಪ ನಾನೇನೋ. ಸುಪ್ಪಿ, ನಿನಗೆ ಯಾವ್ದಾಗಬೇಕು? ಅಮ್ಮ, ನನಗೂ ಗಂಡು ಮಗುನೇ ಆಗಬೇಕು ಅಂತ ತುಂಬ ಆಸೆ ಐತೆ. ಹ್ಞೂ, ನಿಜವಾಗ್ಲೂ ತುಂಬ ಆಸೆ ಅಂದ್ರೆ ನನಗೂ ಗಂಡು ಮಗು ಆದ್ರೆ ಸಾಕಪ್ಪ, ಫಸ್ಟಿಗೆ ಗಂಡ ಆಗ್ಬಿಡ್ಬೇಕು ಅಂತ. ಹ್ಞೂ, ಗಂಡ ಆಗ್ಬಿಟ್ರೆ ಗಂಡು ಮಗ ಒಬ್ಬನೇ ಮಗ ಸಾಕಮ್ಮ ನನಗೆ. ಹ್ಞೂ, ಚೆನ್ನಾಗಿ ಸಾಕೊಂಡು ಚೆನ್ನಾಗಿರ್ತೀನಿ.
ಇಬ್ರು ಇರಬೇಕು ಸುಪ್ಪಿ, ನಿನಗೆ ಗೊತ್ತಾಗೋದಿಲ್ಲ. ಒಬ್ಬನೇ ಮಗ ಅಂತ ಹೇಳ್ತಾ ಇದೆಯಲ್ಲ, ಇಬ್ರು ಇರಬೇಕು ಅಲ್ವೇನ ಅತ್ತೆ? ಅತ್ತೆಂಗೆ ಕೇಳು, ಹೇಳುತ್ತೆ. ನಿನಗಿನ್ನೂ ಅನುಭವ ಸಾಲದು, ಅತ್ತೆಂಗೆ ಕೇಳು. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗನಲ್ಲ ಅಂತ ಹೇಳಿ ಹೇಳೇವ್ರಿ. ಗಾದೆನ ಹಾಡು ಐತೆ, ಗಾದೆನೂ ಐತೆ, ಒಬ್ಬ ಮಗ ಮಗನೂ ಅಲ್ಲ ಅಂತ.
ಏ ಇಂದರ ಹೇಳೋರ್ ತಗಿ. ಹ್ಞೂ, ಅದೇ ಅಲ್ಲ, ಏನು ಇವಾಗ ನಾವೆಲ್ಲ ಯಾರು ಇವಾಗ ಎಲ್ಲರಿಗೂ ಒಂದೊಂದೇ ಒಂದೊಂದೇ ಗಂಡು ಗಂಡಾಗ್ಬಿಟ್ರೆ ಒಂದಕ್ಕೇನೆ ಸಾಕು, ಒಂದೇ ಗಂಡು ಹುಡುಗ, ಅದನ್ನೇ ಚೆನ್ನಾಗಿ ಸಾಕೊಂಡು ಚೆನ್ನಾಗಿರ್ಬೋದು. ಏನಪ್ಪ, ಏನು ಅಡುಗೆ ಮಾಡಲಿ? ಏನು ಸಾಂಬಾರು ಇಷ್ಟ ನಿನಗೆ?
ಅತ್ತೆ ಏನಾದರೂ ಮಾಡತ್ತೆ, ಊಟ ಮಾಡ್ತೀನಿ. ನಮ್ಮ ಅತ್ತೆ ಅಂತೂ ನನಗೆ ಎಷ್ಟು ಚೆನ್ನಾಗಿ ನೋಡ್ಕೊಳತ್ತೆ ಸುಪ್ಪಿ, ನಿಜ ನನಗೆ ತುಂಬ ಖುಷಿ ಆಗುತ್ತೆ. ಏನಾದರೂ ಮಾಡತ್ತೆ, ನಾನೇ ನಿಂತ ತಿನ್ನಲ್ಲ ಅನ್ನಂಗಿಲ್ಲ. ಏನಾದರೂ ಸಾಂಬಾರು ಮಾಡಿರಿ.
ಅದೇ ತಬ್ಬಾಕ್ಷಿ ಸೊಪ್ಪಿನ ಬಸ್ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಮಾಡ್ಲಾ ಸೊಪ್ಪು? ನಿನಗೂ ಇಷ್ಟ ಅಲ್ಲ, ಮಾಡ್ತೀನಿ ತಬ್ಬಾಕ್ಷಿ ಸೊಪ್ಪಿನ ಬಸ್ಸಾರು, ಮುದ್ದೆ ಮಾಡ್ತೀನಿ.
ಆಯಿತು ಮಾಡತ್ತೆ, ನನಗೂ ತುಂಬ ಇಷ್ಟ ಸೊಪ್ಪು. ಸೊಪ್ಪು ತಿನ್ನೋಕೆ ಚೆನ್ನಾಗಿರುತ್ತೆ, ತಬಾಕ್ಷಿ ಸೊಪ್ಪು ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಮಾಡತ್ತೆ. ನನಗೂ ಇಷ್ಟ ಇರೋದೇ ಮಾಡ್ತಾ ಇದೀಯ.
ಸರಿ, ಮಾಡ್ತೀನಿ ಅಡುಗೆನ, ಟೈಮ್ ಆಗುತ್ತೆ.
ನಿಮ್ಮಮ್ಮ ಅಂತ ನನಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಸುಪ್ಪಿ.
ನೋಡ, ಅದೃಷ್ಟ ನಿನಗೈತೆ ಈ ಮನೆ ಅಳಿನಾಗಿ ಬಂದಿರೋದಕ್ಕೆ. ಈ ಮನೆ ಅದೃಷ್ಟ ಈ ಮನೆಗೆ ನಿನಗೈತೆ ಅದೃಷ್ಟ. ನೋಡು ಎಷ್ಟು ಚೆನ್ನಾಗಿ ನಮ್ಮಮ್ಮ ನಿನಗೆ ಏನು ಮಾಡಲಿ ಅಂತ ಕೇಳಿ ಹೆಂಗೆ ಮಾಡಿಕುತ್ತೆ, ಯಾವತ್ತೇ ಹಿಂಗೆ ಮಾಡಿಕ್ತಾಳೆ ಹೇಳು. ಹ್ಞೂ, ನಮ್ಮಮ್ಮ ಎಷ್ಟು ಚೆನ್ನಾಗಿ ನಿನ್ನ ನೋಡ್ಕೊಳ್ತೈತೆ ನೋಡು.
ತುಂಬ ಚೆನ್ನಾಗಿ ನೋಡ್ಕೊಳತ್ತೆ ನಮ್ಮ ಅತ್ತೆ, ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ನಾನು ಸುಪ್ಪಿನ ಮದುವೆ ಆಗಿದ್ದೀನಿ. ಇವಾಗ ಅವಳನ್ನ ಕೈ ಹಿಡಿದು ನಡೆಸುತ್ತಾ ಜೊತೆಯಾಗಿ ನಾ ಬಾಳುವೆ, ನಡೆವಾಗ ಕಂದಮ್ಮ ನಡುಗಿದರೆ ಬಳಸೋದೆ ಈ ತೋಳ್ಗಳ ಅಂತ ಹೇಳಿ ನಾನು ಇವಾಗ ಇವಳು ನೋಡ್ಕೋಬೇಕು, ಪಾಪ ಯಾರೂ ಇಲ್ಲ, ಅದಕ್ಕೆ ನಾನೇ ನೋಡ್ಕೊತಾ ಇದ್ದೀನಿ. ನನಗಿನ್ನೂ ಅನುಭವದ ಅರಿವಿಲ್ಲ, ತಿಳಿದಂತೆ ನೋಡಿಕೊಳ್ಳುವೆ. ನೋಡ್ತಾ ಇರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.